ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19-9-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಬೇಹದ್ದಿನ ನಾಟಕದಲ್ಲಿ ಆತ್ಮರಾದ ನಿಮ್ಮೆಲ್ಲರಿಗೂ ತಮ್ಮ ತಮ್ಮದ್ದೇ ಆದ ಪಾತ್ರ ಸಿಕ್ಕಿದೆ. ಈಗ ನೀವು ಈ ಶರೀರ ಅನ್ನುವ ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 19-9-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಬೇಹದ್ದಿನ ನಾಟಕದಲ್ಲಿ ಆತ್ಮರಾದ ನಿಮ್ಮೆಲ್ಲರಿಗೂ ತಮ್ಮ ತಮ್ಮದ್ದೇ ಆದ ಪಾತ್ರ ಸಿಕ್ಕಿದೆ. ಈಗ ನೀವು ಈ ಶರೀರ ಅನ್ನುವ ವಸ್ತ್ರವನ್ನು ಬಿಟ್ಟು ವಾಪಸ್ ಮನೆಗೆ ಹೋಗಬೇಕು. ನಂತರ ಪುನಃ ಹೊಸ ರಾಜ್ಯದಲ್ಲಿ ಬರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆ ಪ್ರೇರಣೆಯ ಮೂಲಕ ಯಾವ ಕಾರ್ಯವನ್ನೂ ಕೂಡ ಮಾಡುವುದಿಲ್ಲ. ಪರಮಾತ್ಮ ತಂದೆ ಅವತರಿತ ಆಗುತ್ತಾರೆ ಅನ್ನುವುದು ಯಾವ ಮಾತಿನಿಂದ ಸಿದ್ಧ ಆಗುತ್ತದೆ? ಉತ್ತರ: ಪರಮಾತ್ಮ ತಂದೆಗೆ ಮಾಡಿ ಮಾಡಿಸುವಾತ ತಂದೆ ಎಂದು ಕರೆಯಲಾಗುತ್ತದೆ. ಪ್ರೇರಣೆ ಅಂದರೆ ವಿಚಾರ ಎಂದು ಅರ್ಥ. ಪ್ರೇರಣೆಯ ಮೂಲಕ ಹೊಸ ಜಗತ್ತು ಸ್ಥಾಪನೆ ಆಗುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಿಸುತ್ತಾರೆ. ಕರ್ಮೇಂದ್ರಿಯ ಇಲ್ಲದೆ ಯಾವ ಕಾರ್ಯವನ್ನೂ ಮಾಡಲು ಸಾಧ್ಯ ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಕೂಡ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಾದ ನೀವು ಆತ್ಮಿಕ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಅಂದರೆ ಆತ್ಮರಾದ ನೀವು ನಿಮ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಆತ್ಮ ಅವಶ್ಯವಾಗಿ ಶರೀರದ ಜೊತೆಗೆ ಕುಳಿತುಕೊಳ್ಳುತ್ತದೆ. ಪರಮಾತ್ಮ ತಂದೆ ಯಾವಾಗ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಆಗ ತಂದೆ ಮಕ್ಕಳ ಸಮ್ಮುಖದಲ್ಲಿ ಇರುತ್ತಾರೆ. ಅದಕ್ಕೋಸ್ಕರ ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು ಗಾಯನವನ್ನು ಮಾಡುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆಗೆ ಈಶ್ವರ, ಪ್ರಭು, ಪರಮಾತ್ಮ ಅನ್ನುವ ಭಿನ್ನ ಭಿನ್ನ ಹೆಸರನ್ನು ಇಟ್ಟಿದ್ದಾರೆ. ಪರಂಪಿತ ಎಂದು ಎಂದೂ ಲೌಕಿಕ ತಂದೆಗೆ ಕರೆಯುವುದಿಲ್ಲ. ಕೇವಲ ಪರಂಪಿತ ಎಂದು ಬರೆದರೂ ಪರವಾಗಿಲ್ಲ. ಪರಂಪಿತ ಅಂದರೆ ಅವರು ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ, ಸರ್ವರಿಗೂ ತಂದೆಯಾಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ನಾವೀಗ ಪರಂಪಿತ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಕುಳಿತಿದ್ದೇವೆ. ಪರಂಪಿತ ಪರಮಾತ್ಮ ತಂದೆ ಆತ್ಮರಾದ ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಜಗತ್ತಿಗೆ ಬರುತ್ತೇವೆ. ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಇದು ಹೊಸ ರಚನೆಯಾಗಿದೆ. ರಚಯಿತ ಆದಂತಹ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಕ್ಕಳಾದ ನೀವು ಈ ರೀತಿ ಪಾತ್ರವನ್ನು ಅಭಿನಯ ಮಾಡಿದ್ದೀರಾ.
ಮಕ್ಕಳಾದ ನಾವೇ 84 ಜನ್ಮದ ಚಕ್ರದಲ್ಲಿ ಬಂದಿದ್ದೆವು ಅನ್ನುವುದು ಮೊದಲು ನಿಮಗೆ ಗೊತ್ತಿರಲಿಲ್ಲ. ಈಗ ಮಕ್ಕಳಾದ ನಿಮ್ಮ ಜೊತೆಗೆ ಪರಮಾತ್ಮ ತಂದೆ ಮಾತನಾಡುತ್ತಿದ್ದಾರೆ. ಯಾರೆಲ್ಲ 84 ಜನ್ಮದ ಚಕ್ರದಲ್ಲಿ ಬಂದಿದ್ದಾರೋ ಆ ಮಕ್ಕಳ ಜೊತೆಗೆ ಪರಮಾತ್ಮ ತಂದೆ ಮಾತನಾಡುತ್ತಾರೆ. ಎಲ್ಲರೂ 84 ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈ 84 ಜನ್ಮದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನೂ ಕೂಡ ತಂದೆ ತಿಳಿಸಬೇಕಾಗುತ್ತದೆ. ಇನ್ನು ಇಲ್ಲಿ ಲಕ್ಷಾಂತರ ವರ್ಷದ ಮಾತಂತೂ ಇಲ್ಲ. ಮಕ್ಕಳಿಗೆ ಗೊತ್ತಿದೆ, ಪ್ರತಿ 5000 ವರ್ಷದ ನಂತರ ಪಾತ್ರವನ್ನು ಅಭಿನಯ ಮಾಡಲು ನಾವು ಈ ಸೃಷ್ಟಿಗೆ ಬರುತ್ತೇವೆ. ನಾವು ಪಾತ್ರಧಾರಿಗಳಾಗಿದ್ದೇವೆ. ಸರ್ವಶ್ರೇಷ್ಠ ಭಗವಂತ ತಂದೆಯ ಪಾತ್ರ ವಿಚಿತ್ರ ಪಾತ್ರ ಆಗಿದೆ. ಬ್ರಹ್ಮ ಮತ್ತು ವಿಷ್ಣುವಿನ ಪಾತ್ರಕ್ಕೆ ವಿಚಿತ್ರ ಪಾತ್ರ ಎಂದು ಕರೆಯುವುದಿಲ್ಲ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರು 84 ಜನ್ಮದ ಚಕ್ರದಲ್ಲಿ ಬರುತ್ತಾರೆ. ಇನ್ನು ಶಂಕರ್ನ ಪಾತ್ರ ಈ ಜಗತ್ತಿನಲ್ಲಿ ಇಲ್ಲ. ತ್ರಿಮೂರ್ತಿಗಳನ್ನು ತೋರಿಸುತ್ತಾರೆ. ಸ್ಥಾಪನೆ, ವಿನಾಶ ಮತ್ತು ಪಾಲನೆ ಎಂದು ಹೇಳಲಾಗುತ್ತದೆ. ಚಿತ್ರದ ಬಗ್ಗೆ ನೀವೀಗ ತಿಳಿಸಬೇಕು. ನೀವು ಯಾವ ಚಿತ್ರವನ್ನು ತೋರಿಸುತ್ತೀರೋ ಆ ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸಬೇಕು. ಸಂಗಮ ಯುಗದಲ್ಲಿ ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗಲೇಬೇಕು. ಪ್ರೇರಣೆ ಅನ್ನುವ ಶಬ್ದವೇ ತಪ್ಪಾಗಿದೆ. ಹೇಗೆ ಕೆಲವರು ಹೇಳುತ್ತಾರೆ, ಇಂದು ಹೊರಗಡೆ ಹೋಗಲು ನನಗೆ ಪ್ರೇರಣೆ ಬರುತ್ತಿಲ್ಲ. ಪ್ರೇರಣೆ ಅಂದರೆ ವಿಚಾರ. ಪ್ರೇರಣೆ ಅನ್ನುವ ಶಬ್ದಕ್ಕೆ ಬೇರೆ ಯಾವ ಅರ್ಥವೂ ಇಲ್ಲ. ಪರಮಾತ್ಮ ತಂದೆ ಪ್ರೇರಣೆಯ ಮೂಲಕ ಯಾವ ಕಾರ್ಯವನ್ನೂ ಕೂಡ ಮಾಡುವುದಿಲ್ಲ. ಪ್ರೇರಣೆಯ ಮೂಲಕ ನಿಮಗೆ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ಈ ಕರ್ಮೇಂದ್ರಿಯದ ಮೂಲಕ ಪಾತ್ರವನ್ನು ಅಭಿನಯ ಮಾಡಲು ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಮಾಡಿ ಮಾಡಿಸುವಾತ ತಂದೆಯಾಗಿದ್ದಾರೆ. ಮಕ್ಕಳ ಮೂಲಕ ತಂದೆ ಕಾರ್ಯವನ್ನು ಮಾಡಿಸುತ್ತಾರೆ. ಶರೀರ ಇಲ್ಲದೆ ಕಾರ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಈ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಈಶ್ವರ ತಂದೆಯ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಋಷಿ ಮುನಿ ಮುಂತಾದವರು ಹೇಳುತ್ತಿದ್ದರು, ಈಶ್ವರ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಎಂದು. ಆತ್ಮದ ಬಗ್ಗೆ ಯಾರಿಗೂ ಜ್ಞಾನ ಗೊತ್ತಿಲ್ಲ. ಪರಂಪಿತ ಪರಮಾತ್ಮ ತಂದೆಯ ಬಗ್ಗೆ ಕೂಡ ಯಾರಿಗೂ ಜ್ಞಾನ ಗೊತ್ತಿಲ್ಲ. ಪರಮಾತ್ಮ ತಂದೆ ಮುಖ್ಯ ರಚಯಿತ ಆಗಿದ್ದಾರೆ, ನಿರ್ದೇಶಕ ಆಗಿದ್ದಾರೆ. ತಂದೆ ಆದೇಶವನ್ನು ನೀಡುತ್ತಾರೆ, ಶ್ರೀಮತವನ್ನು ನೀಡುತ್ತಾರೆ. ಮನುಷ್ಯರ ಬುದ್ಧಿಯಲ್ಲಿ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಜ್ಞಾನ ಇದೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ನಮ್ಮ ತಂದೆ ಹೇಗೆ ಸರ್ವವ್ಯಾಪಿಯಾಗಲು ಸಾಧ್ಯ? ಪರಮಾತ್ಮ ತಂದೆ ನಮ್ಮ ತಂದೆಯಾಗಿದ್ದಾರೆ. ಜಗತ್ತಿನ ಜನ ನಮ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ ಎಂದು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ.
ಈಗ ನಿಮಗೆ ಗೊತ್ತಿದೆ, ಇದು ಬೇಹದ್ದಿನ ತಂದೆಯ ಫ್ಯಾಮಿಲಿ ಆಗಿದೆ. ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದರೆ ಕುಟುಂಬದ ಸುಗಂಧ ಬರುವುದಿಲ್ಲ. ಪರಮಾತ್ಮ ತಂದೆಗೆ ನಿರಾಕಾರ ಶಿವ ತಂದೆ ಎಂದು ಕರೆಯಲಾಗುತ್ತದೆ. ನಿರಾಕಾರಿ ಆತ್ಮರ ತಂದೆ ಪರಮಾತ್ಮ ತಂದೆ ಆಗಿದ್ದಾರೆ. ಶರೀರ ಇರುವ ಕಾರಣ ಆತ್ಮ ಶರೀರದ ಮೂಲಕ ಬಾಬಾ ಎಂದು ಕರೆಯುತ್ತದೆ. ಶರೀರ ಇರದೇ ಇದ್ದರೆ ಆತ್ಮ ಮಾತನಾಡಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾ ಬಂದಿದ್ದಾರೆ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಸುಖಧಾಮದಲ್ಲಿ ಸುಖ ಸಿಗುತ್ತದೆ, ಶಾಂತಿಧಾಮದಲ್ಲಿ ಶಾಂತಿ ಸಿಗುತ್ತದೆ. ಈ ಕಲಿಯುಗದಲ್ಲಿ ದುಃಖ ಇದೆ. ಈ ಸಂಗಮ ಯುಗದಲ್ಲಿ ನಿಮಗೆ ಜ್ಞಾನ ಸಿಗುತ್ತದೆ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯದ ಸಂಗಮ ಯುಗ ಇದಾಗಿದೆ. ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಅಂದರೆ ಯಾವಾಗ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಬೇಕು ಮತ್ತು ಹಳೆಯ ಜಗತ್ತನ್ನು ವಿನಾಶ ಮಾಡಿಸಬೇಕು, ಆಗ ತಂದೆ ಬರುತ್ತಾರೆ. ಅಂದರೆ ಹಳೆಯ ಜಗತ್ತಿನ ವಿನಾಶದ ಸಮಯ ಬಂದಾಗ, ಹೊಸ ಜಗತ್ತಿನ ಸ್ಥಾಪನೆಯ ಸಮಯ ಬಂದಾಗ ತಂದೆ ಬರುತ್ತಾರೆ. ಅಂದ ಮೇಲೆ ಹೊಸ ಜಗತ್ತಿನ ಸ್ಥಾಪನೆ ಅನ್ನುವ ಶಬ್ದವನ್ನು ಮೊದಲು ಸದಾ ಹೇಳಬೇಕು. ಮೊದಲೇ ಹಳೆಯ ಜಗತ್ತಿನ ವಿನಾಶ ಎಂದು ಹೇಳಿದರೆ ತಪ್ಪಾಗಿ ಬಿಡುತ್ತದೆ. ಈಗ ನಿಮಗೆ ಬೇಹದ್ದಿನ ನಾಟಕದ ಜ್ಞಾನ ಪ್ರಾಪ್ತಿಯಾಗಿದೆ. ಹೇಗೆ ಸ್ಥೂಲ ನಾಟಕದಲ್ಲಿ ಪಾತ್ರಧಾರಿಗಳು ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಬರುವಾಗ ಮನೆಯಿಂದ ಸಾಧಾರಣ ಡ್ರೆಸ್ ಅನ್ನು ಧರಿಸಿಕೊಂಡು ಬರುತ್ತಾರೆ. ನಾಟಕದ ಸ್ಟೇಜ್ನ ಹಿಂದೆ ಅವರು ಡ್ರೆಸ್ ಅನ್ನು ಚೇಂಜ್ ಮಾಡಿಕೊಳ್ಳುತ್ತಾರೆ. ನಂತರ ಪುನಃ ನಾಟಕ ಯಾವಾಗ ಮುಗಿಯುತ್ತದೆಯೋ ಆಗ ನಾಟಕದ ಆ ಡ್ರೆಸ್ ಅನ್ನು ಬಿಟ್ಟು ಸಾಧಾರಣ ಡ್ರೆಸ್ನಲ್ಲೇ ವಾಪಸ್ ಮನೆಗೆ ಹೋಗುತ್ತಾರೆ. ಇಲ್ಲಿ ಆತ್ಮರಾದ ನೀವು ನಾಟಕವನ್ನು ಮಾಡುವುದಕ್ಕೋಸ್ಕರ ಅಶರೀರಿಯಾಗಿ ಈ ಸೃಷ್ಟಿಗೆ ಬರುತ್ತೀರಾ. ಇಲ್ಲಿಗೆ ಬಂದ ನಂತರ ಈ ಸಾಕಾರ ಜಗತ್ತಿನಲ್ಲಿ ಶರೀರ ಅನ್ನುವ ವಸ್ತ್ರವನ್ನು ಧರಿಸಿಕೊಳ್ಳುತ್ತೀರಾ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈಗ ಈ ಬೇಹದ್ದಿನ ಸಂಪೂರ್ಣ ಜಗತ್ತು ಹಳೆಯ ಜಗತ್ತಾಗಿದೆ. ಪುನಃ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಹೊಸ ಜಗತ್ತು ಬಹಳ ಸಣ್ಣದಾಗಿರುತ್ತದೆ. ಹೊಸ ಜಗತ್ತಿನಲ್ಲಿ ಒಂದೇ ಧರ್ಮ ಇರುತ್ತದೆ. ಈಗ ಮಕ್ಕಳಾದ ನೀವು ಈ ಹಳೆಯ ಜಗತ್ತಿನಿಂದ ದೂರಾಗಿ ಪುನಃ ಹದ್ದಿನ ಜಗತ್ತಿಗೆ ಬರುತ್ತೀರಾ, ಅಂದರೆ ಹೊಸ ಜಗತ್ತಿಗೆ ಬರುತ್ತೀರಾ. ಏಕೆಂದರೆ ಅಲ್ಲಿ ಒಂದೇ ಧರ್ಮ ಇರುತ್ತದೆ. ಅನೇಕ ಧರ್ಮ ಇದ್ದಾಗ, ಅನೇಕ ಮನುಷ್ಯರು ಇದ್ದಾಗ ಅದು ಬೇಹದ್ದಾಗಿ ಬಿಡುತ್ತದೆ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಅಲ್ಲಿ ಮನುಷ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಒಂದು ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಈ ಬೇಹದ್ದಿನ ನಾಟಕದ ರಹಸ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ಸಮಯದಲ್ಲಿ ಪ್ರತ್ಯಕ್ಷದಲ್ಲಿ ಏನೆಲ್ಲ ನಡೆಯುತ್ತದೆಯೋ ಭಕ್ತಿ ಮಾರ್ಗದಲ್ಲಿ ಅದರ ನೆನಪಾರ್ಥವಾಗಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ನಂಬರ್ ವಾರಾಗಿ ಯಾವ ಯಾವ ಹಬ್ಬ ಇದೆ ಅನ್ನುವುದು ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ಸರ್ವಶ್ರೇಷ್ಠ ಭಗವಂತ ತಂದೆಯಾದಂತಹ ಶಿವತಂದೆಯ ಜಯಂತಿ ಎಂದು ಕರೆಯಲಾಗುತ್ತದೆ. ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ಪುನಃ ಅನ್ಯ ಹಬ್ಬಗಳು ಹುಟ್ಟಿಕೊಳ್ಳುತ್ತದೆ. ಶಿವತಂದೆ ಮೊಟ್ಟ ಮೊದಲು ಬಂದು ಗೀತಾ ಜ್ಞಾನವನ್ನು ತಿಳಿಸುತ್ತಾರೆ. ಅಂದರೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ, ಯೋಗವನ್ನು ಕಲಿಸುತ್ತಾರೆ, ಜೊತೆ ಜೊತೆಗೆ ನಿಮಗೆ ಶಿಕ್ಷಣವನ್ನೂ ಕೂಡ ಕಲಿಸುತ್ತಾರೆ. ಅಂದ ಮೇಲೆ ಮೊಟ್ಟ ಮೊದಲು ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬಂದರು. ಆದ್ದರಿಂದ ಶಿವಜಯಂತಿಯ ಬಗ್ಗೆ ಗಾಯನ ಇದೆ. ಶಿವತಂದೆ ಬಂದ ತಕ್ಷಣ ಶಿವಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ನಂತರ ಪುನಃ ಗೀತಾ ಜಯಂತಿಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಆತ್ಮರಿಗೆ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ, ಆಗ ಗೀತಾ ಜಯಂತಿ ನಡೆಯುತ್ತದೆ. ಈಗ ಮಕ್ಕಳಾದ ನೀವು ವಿಚಾರವನ್ನು ಮಾಡಿ ನಂಬರ್ ವಾರಾಗಿ ಹಬ್ಬಗಳ ಬಗ್ಗೆ ಬರೆಯಬೇಕು. ಯಾರು ನಮ್ಮ ಧರ್ಮದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರತಿಯೊಬ್ಬರಿಗೂ ತಮ್ಮ ಧರ್ಮ ಪ್ರಿಯ ಆಗಿರುತ್ತದೆ. ಇಲ್ಲಿ ಅನ್ಯ ಧರ್ಮದ ಮಾತೇ ಇಲ್ಲ. ಬಲೆ ಕೆಲವರಿಗೆ ಅನ್ಯ ಧರ್ಮ ಪ್ರಿಯ ಎಂದು ಅನುಭವ ಆಗಬಹುದು, ಆದರೆ ಅವರು ಆ ಅನ್ಯ ಧರ್ಮದಲ್ಲಿ ಬರಲು ಸಾಧ್ಯ ಇಲ್ಲ. ಸ್ವರ್ಗದಲ್ಲಿ ಕೆಲವರು ಮಾತ್ರ ಇರುತ್ತಾರೆ, ಅನ್ಯ ಧರ್ಮದವರು ಸ್ವರ್ಗಕ್ಕೆ ಬರಲು ಸಾಧ್ಯ ಇಲ್ಲ. ಈ ವೃಕ್ಷದಲ್ಲಿ ಪ್ರತಿಯೊಂದು ಮಾತು ಬಹಳಷ್ಟು ಸ್ಪಷ್ಟವಾಗಿದೆ. ಯಾವ ಯಾವ ಧರ್ಮದವರು ಯಾವ ಸಮಯದಲ್ಲಿ ಈ ಸೃಷ್ಟಿಗೆ ಬರಬೇಕೋ ಅವರು ಅದೇ ಸಮಯದಲ್ಲಿ ಈ ಸೃಷ್ಟಿಗೆ ಬರುತ್ತಾರೆ. ಮೊದಲು ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಅಂದ ಮೇಲೆ ಶಿವ ಜಯಂತಿಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ನಂತರ ಪುನಃ ಗೀತಾ ಜಯಂತಿಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ನಂತರ ನಾರಾಯಣನ ಜಯಂತಿಯ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಸತ್ಯಯುಗದಲ್ಲಿ ನಾರಾಯಣನ ಜಯಂತಿ ನಡೆಯುತ್ತದೆ. ಈಗ ನಂಬರ್ ವಾರಾಗಿ ಈ ಎಲ್ಲಾ ಮಾತನ್ನು ನೀವು ಬರೆಯಬೇಕು. ಇದೆಲ್ಲಾ ಜ್ಞಾನದ ಮಾತಾಗಿದೆ. ಶಿವ ಜಯಂತಿ ಯಾವಾಗ ಪ್ರಾರಂಭ ಆಯಿತು ಅಂದರೆ ಶಿವತಂದೆಯ ಜನ್ಮ ಯಾವಾಗ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಶಿವತಂದೆ ಜ್ಞಾನವನ್ನು ತಿಳಿಸಿದ್ದಾರೆ, ಅದಕ್ಕೆ ಗೀತೆ ಎಂದು ಕರೆಯಲಾಗುತ್ತದೆ. ತಂದೆ ಜ್ಞಾನವನ್ನು ತಿಳಿಸಿದ ನಂತರ ಪುನಃ ವಿನಾಶ ಆಗುತ್ತದೆ. ಜಗದಂಬೆ ಮುಂತಾದವರ ಜಯಂತಿಗೆ ಯಾರು ರಜೆಯನ್ನು ನೀಡುವುದಿಲ್ಲ. ಮನುಷ್ಯರಿಗೆ ಯಾರ ಜನ್ಮದಿನದ ತಿಥಿ ತಾರೀಖಿನ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣರ ರಾಜ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ರಾಮ ಸೀತೆಯರ ರಾಜ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. 2500 ವರ್ಷದಲ್ಲಿ ಯಾರೆಲ್ಲ ಬಂದಿದ್ದಾರೋ ಅವರ ಬಗ್ಗೆ ಗೊತ್ತಿದೆ. ಆದರೆ ಅವರಿಗಿಂತ ಮೊದಲು ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದರೋ ಅವರು ಈ ಸೃಷ್ಟಿಗೆ ಬಂದು ಎಷ್ಟು ಸಮಯ ಆಗಿತ್ತು ಅನ್ನುವುದು ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ.
5,000 ವರ್ಷಕ್ಕಿಂತ ಕಲ್ಪದ ಆಯಸ್ಸು ಜಾಸ್ತಿಯಾಗಲು ಸಾಧ್ಯ ಇಲ್ಲ. ಕೇವಲ ಅರ್ಧ ಸಮಯದಲ್ಲಿ ಜನಸಂಖ್ಯೆ ಇಷ್ಟೊಂದು ಜಾಸ್ತಿಯಾಗಿದೆ. ಇನ್ನು ಅರ್ಧ ಸಮಯದವರೆಗೆ ಈ ದೇವತೆಗಳ ರಾಜ್ಯ ಇರುತ್ತದೆ. ಅಂದ ಮೇಲೆ ಜಾಸ್ತಿ ವರ್ಷಗಳ ಕಲ್ಪ ಹೇಗೆ ಆಗಲು ಸಾಧ್ಯ? 84 ಲಕ್ಷ ಜನ್ಮ ಕೂಡ ಇರಲು ಸಾಧ್ಯ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಕಲಿಯುಗದ ಆಯಸ್ಸು ಲಕ್ಷಾಂತರ ವರ್ಷ ಆಗಿದೆ ಎಂದು. ಮನುಷ್ಯರನ್ನು ಘೋರ ಅಂಧಕಾರದಲ್ಲಿ ತಳ್ಳಿಬಿಟ್ಟಿದ್ದಾರೆ. ನಾಟಕ ಚಕ್ರದ ಆಯಸ್ಸು 5,000 ವರ್ಷ ಆಗಿದೆ. 5,000 ವರ್ಷದ ಸಂಪೂರ್ಣ ನಾಟಕ ಚಕ್ರೆಯಲ್ಲಿ ಪುನಃ ಕಲಿಯುಗ ಇನ್ನೂ 40,000 ವರ್ಷದವರೆಗೂ ಇರುತ್ತದೆ ಅನ್ನುವ ಮಾತು ಎಲ್ಲಿ? ಯಾವಾಗ ಯುದ್ಧ ನಡೆಯುತ್ತದೆಯೋ ಆಗ ಭಗವಂತ ತಂದೆ ಬರಬೇಕಾಗುತ್ತದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆದರೆ ಭಗವಂತ ತಂದೆ ಸಂಗಮ ಯುಗದಲ್ಲೇ ಬರಬೇಕಾಗುತ್ತದೆ. ಮಹಾಭಾರತ ಯುದ್ಧ ಸಂಗಮ ಯುಗದಲ್ಲೇ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿ ಬರುತ್ತೇನೆ. ಪರಮಾತ್ಮ ತಂದೆ ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ, ಹಳೆಯ ಜಗತ್ತನ್ನು ವಿನಾಶ ಮಾಡಿಸುತ್ತಾರೆ. ತಂದೆ ಬರುವುದೇ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು, ಹಳೆಯ ಜಗತ್ತಿನ ವಿನಾಶವನ್ನು ಮಾಡಿಸಲು ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಹಳೆಯ ಜಗತ್ತಿನ ವಿನಾಶ ಆಗಬೇಕು. ಅದಕ್ಕೋಸ್ಕರ ಈ ಯುದ್ಧ ನಡೆಯುತ್ತದೆ. ಇಲ್ಲಿ ಶಂಕರ ಪ್ರೇರಣೆಯನ್ನು ನೀಡುವಂತಹ ಯಾವ ಮಾತೂ ಇಲ್ಲ. ಹಳೆಯ ಜಗತ್ತು ವಿನಾಶ ಆಗುತ್ತದೆ ಅನ್ನುವುದು ಅರ್ಥ ಮಾಡಿಕೊಳ್ಳುವಂತಹ ಮಾತಾಗಿದೆ. ಮನುಷ್ಯರ ಮನೆಗಳು ಭೂಕಂಪದಲ್ಲಿ ಸಮಾಪ್ತಿಯಾಗಿ ಹೋಗುತ್ತದೆ. ಏಕೆಂದರೆ ಈಗ ಹೊಸ ಜಗತ್ತು ಸ್ಥಾಪನೆ ಆಗಬೇಕು. ಅವಶ್ಯವಾಗಿ ಮೊದಲು ಹೊಸ ಜಗತ್ತಿತ್ತು. ಹೊಸ ಜಗತ್ತಿದ್ದಾಗ ದೆಹಲಿ ಸ್ವರ್ಗ ಆಗಿತ್ತು. ಯಮುನಾ ನದಿಯ ದಡದಲ್ಲಿ ಹೊಸ ಜಗತ್ತು ಇತ್ತು. ಅಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ದೇವತೆಗಳ ಚಿತ್ರ ಕೂಡ ಇದೆ. ಲಕ್ಷ್ಮೀ ನಾರಾಯಣರಿಗೆ ಸ್ವರ್ಗದ ನಿವಾಸಿಗಳು ಎಂದು ಕರೆಯಲಾಗುತ್ತದೆ. ಮಕ್ಕಳಾದ ನೀವು ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿದ್ದೀರಾ. ಸತ್ಯಯುಗದಲ್ಲಿ ಹೇಗೆ ಸ್ವಯಂವರ ನಡೆಯುತ್ತದೆ ಅನ್ನುವ ಸಾಕ್ಷಾತ್ಕಾರ ನಿಮಗೆ ಆಗಿದೆ. ಈ ಎಲ್ಲಾ ಜ್ಞಾನದ ಪಾಯಿಂಟ್ ಅನ್ನು ಪರಮಾತ್ಮ ತಂದೆ ರಿವೈಸ್ ಮಾಡಿಸುತ್ತಾರೆ. ಒಳ್ಳೆಯದು. ಜ್ಞಾನದ ಪಾಯಿಂಟ್ ನೆನಪಿಗೆ ಬರದೇ ಇದ್ದರೆ ನೀವು ಶಿವತಂದೆಯನ್ನು ನೆನಪು ಮಾಡಿ. ಶಿವತಂದೆಯ ನೆನಪು ಮರೆತು ಹೋದರೆ ಟೀಚರನ್ನು ನೆನಪು ಮಾಡಿ. ಟೀಚರ್ ಏನೆಲ್ಲವನ್ನು ಕಲಿಸುತ್ತಾರೋ ಅದು ಅವಶ್ಯವಾಗಿ ನೆನಪಿಗೆ ಬರುತ್ತದೆ ತಾನೆ. ಟೀಚರ್ನ ನೆನಪು ಇರುತ್ತದೆ ತಾನೆ. ಟೀಚರ್ನ ನೆನಪಿದ್ದರೆ ಜ್ಞಾನದ ನೆನಪೂ ಕೂಡ ಇರುತ್ತದೆ. ಬುದ್ಧಿಯಲ್ಲಿ ಉದ್ದೇಶ ಅಂತೂ ಇದೆ. ಗುರಿ ಉದ್ದೇಶ ನಮ್ಮ ಬುದ್ಧಿಯಲ್ಲಿ ಇದೆ. ಅಂದ ಮೇಲೆ ಗುರಿ ಉದ್ದೇಶವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಏಕೆಂದರೆ ಈಗ ನಿಮ್ಮ ಜೀವನ ವಿದ್ಯಾರ್ಥಿ ಜೀವನ ಆಗಿದೆ.
ಈಗ ಇದು ಕೂಡ ನಿಮಗೆ ಗೊತ್ತಿದೆ, ನಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೋ ಅವರು ನಮಗೆ ತಂದೆ ಆಗಿದ್ದಾರೆ. ಲೌಕಿಕ ತಂದೆಯೇನು ಮಾಯ ಆಗುವುದಿಲ್ಲ. ಲೌಕಿಕ ತಂದೆ ಪಾರಲೌಕಿಕ ತಂದೆ ಎಂದು ಕರೆಯುತ್ತೇವೆ. ಪುನಃ ಈ ಬ್ರಹ್ಮ ತಂದೆ ಅಲೌಕಿಕ ತಂದೆಯಾಗಿದ್ದಾರೆ. ಈ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯನ್ನು ಯಾರೂ ನೆನಪು ಮಾಡುವುದಿಲ್ಲ. ಲೌಕಿಕ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಅಂತ್ಯದವರೆಗೂ ಲೌಕಿಕ ತಂದೆಯ ನೆನಪಿರುತ್ತದೆ. ಯಾರಾದರೂ ಶರೀರವನ್ನು ತ್ಯಾಗ ಮಾಡಿದರೆ ನಂತರ ಪುನಃ ಅವರಿಗೆ ಇನ್ನೊಬ್ಬ ತಂದೆ ಸಿಗುತ್ತಾರೆ. ಪ್ರತಿ ಜನ್ಮದಲ್ಲೂ ಲೌಕಿಕ ತಂದೆಯಂತೂ ಸಿಗುತ್ತಾರೆ. ಪಾರಲೌಕಿಕ ತಂದೆಯನ್ನು ದುಃಖ ಮತ್ತು ಸುಖದ ಸಮಯದಲ್ಲಿ ಎಲ್ಲರೂ ನೆನಪು ಮಾಡುತ್ತಾರೆ. ಸುಖ ಇದ್ದಾಗ ದುಃಖ ಇದ್ದಾಗ ಎರಡೂ ಸಮಯದಲ್ಲೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಮಗ ಹುಟ್ಟಿದರೆ ಈಶ್ವರ ಮಗುವನ್ನು ಕೊಟ್ಟರು ಎಂದು ಹೇಳುತ್ತಾರೆ. ಇನ್ನು ಪ್ರಜಾಪಿತ ಬ್ರಹ್ಮನನ್ನು ಏಕೆ ನೆನಪು ಮಾಡುತ್ತಾರೆ? ಈ ಬ್ರಹ್ಮ ತಂದೆಯ ಮೂಲಕ ಏನಾದರೂ ಪ್ರಾಪ್ತಿ ಸಿಗುತ್ತದೆಯೇನೂ ಇಲ್ಲ. ಈ ಬ್ರಹ್ಮ ತಂದೆಗೆ ಅಲೌಕಿಕ ತಂದೆ ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ನಾವು ಬ್ರಹ್ಮನ ಮೂಲಕ ಶಿವತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಹೇಗೆ ನಾವು ಶಿಕ್ಷಣವನ್ನು ಕಲಿಯುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ಬ್ರಹ್ಮನ ರಥ ನಿಮಿತ್ತ ಆಗಿದೆ. ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಗೆ ರಥ ಆಗಿದೆ. ಈ ರಥಕ್ಕೆ ಹೆಸರನ್ನು ಇಡಬೇಕಾಗುತ್ತದೆ. ಇವರು ಬೇಹದ್ದಿನ ಸನ್ಯಾಸವನ್ನು ಮಾಡಿದ್ದಾರೆ. ರಥ ಅಂತೂ ಸ್ಥಿರವಾಗಿ ಇರುತ್ತದೆ. ಅಂದರೆ ಈ ಬ್ರಹ್ಮ ತಂದೆ ಜ್ಞಾನ ಮಾರ್ಗದಲ್ಲಿ ಸ್ಥಿರವಾಗಿ ಉಳಿದುಕೊಳ್ಳುತ್ತಾರೆ. ಉಳಿದವರ ಬಗ್ಗೆ ಏನೂ ಗ್ಯಾರಂಟಿ ಇಲ್ಲ. ಕೆಲವರು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಪುನಃ ತಂದೆಯ ಕೈಯನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಈ ಬ್ರಹ್ಮನ ರಥ ನಾಟಕದ ಅನುಸಾರ ಫಿಕ್ಸ್ ಆಗಿದೆ. ಈ ಬ್ರಹ್ಮನ ಶರೀರಕ್ಕೆ ಭಾಗ್ಯಶಾಲಿ ರಥ ಎಂದು ಕರೆಯಲಾಗುತ್ತದೆ. ಎಲ್ಲರ ಶರೀರಕ್ಕೂ ಭಾಗ್ಯಶಾಲಿ ರಥ ಎಂದು ಕರೆಯುವುದಿಲ್ಲ. ಒಂದು ಕಡೆ ಬ್ರಹ್ಮನ ಶರೀರಕ್ಕೆ ಭಾಗ್ಯಶಾಲಿ ರಥ ಎಂದು ಕರೆಯಲಾಗುತ್ತದೆ. ಆ ಭಾಗ್ಯಶಾಲಿ ರಥದಲ್ಲೇ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸ್ಥಾಪನೆಯ ಕಾರ್ಯವನ್ನು ಮಾಡಿಸುತ್ತಾರೆ. ನೀವು ಭಾಗ್ಯಶಾಲಿ ರಥ ಅಲ್ಲ. ನಿಮ್ಮ ಆತ್ಮ ನಿಮ್ಮ ಶರೀರ ಅನ್ನುವ ರಥದಲ್ಲಿ ಕುಳಿತು ಶಿಕ್ಷಣವನ್ನು ಕಲಿಯುತ್ತದೆ. ಆತ್ಮ ಪವಿತ್ರ ಆಗುತ್ತದೆ. ಆದ್ದರಿಂದ ಈ ತನುವಿಗೆ ಬಲಿಹಾರಿ ಆಗಬೇಕು. ಬ್ರಹ್ಮ ತಂದೆಯ ಈ ತನುವಿಗೆ ಬಲಿಹಾರಿ ಆಗಬೇಕು. ಏಕೆಂದರೆ ಈ ತನುವಿನಲ್ಲಿ ಪರಮಾತ್ಮ ತಂದೆ ಕುಳಿತು ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಅಂತಿಮ ಜನ್ಮ ಬಹಳಷ್ಟು ಬೆಲೆ ಬಾಳುವಂತಹ ಜನ್ಮ ಆಗಿದೆ. ನಂತರ ಈ ಶರೀರ ಚೇಂಜ್ ಆಗಿ ನಾವೆಲ್ಲರೂ ದೇವತೆಗಳಾಗುತ್ತೇವೆ.
ಅಂದರೆ ಈ ಜನ್ಮ ಬಹಳಷ್ಟು ಬೆಲೆ ಬಾಳುವಂತಹ ಜನ್ಮ ಆಗಿದೆ. ಈ ಶರೀರವನ್ನು ತ್ಯಾಗ ಮಾಡಿದ ನಂತರ ನಾವು ದೇವತೆಗಳಾಗುತ್ತೇವೆ. ಈ ಹಳೆಯ ಶರೀರದ ಮೂಲಕ ನೀವು ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಈ ಹಳೆಯ ಶರೀರದಲ್ಲಿ ಶಿವತಂದೆಗೆ ಮಕ್ಕಳಾಗುತ್ತೀರಾ. ನಿಮಗೆ ಗೊತ್ತಿದೆ, ಮೊದಲು ನಮ್ಮ ಜೀವನ ಒಂದು ಪೈಸೆಗೂ ಬೆಲೆಯಿಲ್ಲದಂತಹ ಜೀವನ ಆಗಿತ್ತು. ಈಗ ಬೆಲೆ ಬಾಳುವಂತಹ ಜೀವನ ಆಗುತ್ತಿದೆ. ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೆನಪಿನ ಯಾತ್ರೆಯೇ ಮುಖ್ಯ ಆಗಿದೆ. ಈ ಯೋಗಕ್ಕೆ ಭಾರತದ ಪ್ರಾಚೀನ ಯೋಗ ಎಂದು ಕರೆಯಲಾಗುತ್ತದೆ. ಈ ಯೋಗದ ಮೂಲಕ ನೀವು ಪತಿತರಿಂದ ಪಾವನರಾಗುತ್ತೀರಾ. ನೀವೆಲ್ಲರೂ ಸ್ವರ್ಗದ ನಿವಾಸಿಗಳಾಗುತ್ತೀರಾ. ಆದರೆ ಸ್ವರ್ಗದ ಪದವಿಗೆ ಆಧಾರ ಪುನಃ ಶಿಕ್ಷಣ ಆಗಿದೆ. ನೀವು ಬೇಹದ್ದಿನ ಶಾಲೆಯಲ್ಲಿ ಕುಳಿತಿದ್ದೀರಾ. ನಂತರ ನೀವೇ ದೇವತೆಗಳಾಗುತ್ತೀರಾ. ಯಾರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತವರಲ್ಲಿ ಯಾವ ಗುಣ ಇರಬೇಕು, ಯಾವ ಕ್ವಾಲಿಫಿಕೇಶನ್ ಇರಬೇಕು ಅನ್ನುವುದು ನಿಮಗೆ ಗೊತ್ತಿದೆ. ಮೊದಲು ನಮ್ಮಲ್ಲಿ ಅಂತಹ ಗುಣ ಇರಲಿಲ್ಲ. ಮೊದಲು ನಾವು ಅಸುರಿ ಮತದಂತೆ ನಡೆಯುತ್ತಿದ್ದೆವು. ಈಗ ನಮಗೆ ಈಶ್ವರನ ಮತ ಸಿಕ್ಕಿದೆ. ಅಸುರಿ ಮತದಿಂದ ಇಳಿಯುವ ಕಲೆಗೆ ಬರುತ್ತಾರೆ. ಈಶ್ವರಿಯ ಮತದ ಮೂಲಕ ಏರುವ ಕಲೆಗೆ ಹೋಗುತ್ತಾರೆ. ಈಶ್ವರಿಯ ಮತವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಸುರಿ ಮತವನ್ನು ನೀಡುವಂತವರು ಅನೇಕರಿದ್ದಾರೆ. ಮಾತ್ಪಿತ, ಸೋದರ ಸೋದರಿ, ಗುರು, ಟೀಚರ್, ಎಷ್ಟೋ ಜನರ ಮತ ಸಿಗುತ್ತದೆ. ಈಗ ನಿಮಗೆ ಒಬ್ಬ ತಂದೆಯ ಮೂಲಕ ಮತ ಪ್ರಾಪ್ತಿಯಾಗುತ್ತಿದೆ. ಆ ಮತ 21 ಜನ್ಮದವರೆಗೂ ಕೆಲಸಕ್ಕೆ ಬರುತ್ತದೆ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಎಷ್ಟು ಜಾಸ್ತಿ ಶ್ರೀಮತದಂತೆ ನಡೆಯುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಶ್ರೀಮತದಂತೆ ಕಡಿಮೆ ನಡೆದರೆ ಕಡಿಮೆ ಪದವಿ ಸಿಗುತ್ತದೆ. ಇದು ಭಗವಂತ ತಂದೆಯ ಶ್ರೀಮತ ಆಗಿದೆ. ಸರ್ವಶ್ರೇಷ್ಠ ಅಂದರೆ ಭಗವಂತ ತಂದೆಯಾಗಿದ್ದಾರೆ. ಆ ಸರ್ವಶ್ರೇಷ್ಠ ತಂದೆಯಾದ ಪರಮಾತ್ಮ ತಂದೆ ಶ್ರೀಕೃಷ್ಣನನ್ನು ಸರ್ವಶ್ರೇಷ್ಠ ಆತ್ಮನನ್ನಾಗಿ ಮಾಡಿದ್ದಾರೆ. ನಂತರ ನಮ್ಮನ್ನು ರಾವಣ ಕನಿಷ್ಠರನ್ನಾಗಿ ಮಾಡಿದ್ದಾನೆ. ಪರಮಾತ್ಮ ತಂದೆ ಸುಂದರರನ್ನಾಗಿ ಮಾಡುತ್ತಾರೆ. ರಾವಣ ಕಪ್ಪಾದ ಆತ್ಮರನ್ನಾಗಿ ಮಾಡುತ್ತಾನೆ. ಪರಮಾತ್ಮ ತಂದೆ ಆಸ್ತಿಯನ್ನು ನೀಡುತ್ತಾರೆ. ದೇವತೆಗಳು ನಿರ್ವಿಕಾರಿಗಳಾಗಿದ್ದಾರೆ. ದೇವತೆಗಳಿಗೆ ಸರ್ವಗುಣ ಸಂಪನ್ನರು ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಸತ್ಯಯುಗದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆ.
ದೇವತೆಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿರುವ ಕಾರಣ ದೇವತೆಗಳು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಈಗ ಸಂಪೂರ್ಣ ನಿರ್ವಿಕಾರಿಗಳು ಯಾರೂ ಇಲ್ಲ. ಈಗ ಪುನಃ ನಾವು ಸಂಪೂರ್ಣ ನಿರ್ವಿಕಾರಿಗಳಾಗುತ್ತಿದ್ದೇವೆ. ಶಿವ ತಂದೆ ಸಂಗಮ ಯುಗದಲ್ಲೇ ಬರುತ್ತಾರೆ. ಬ್ರಹ್ಮನ ಮೂಲಕ ಬ್ರಾಹ್ಮಣರ ರಚನೆ ಆಗುತ್ತದೆ. ಬ್ರಹ್ಮನ ಮಕ್ಕಳು ನೀವೆಲ್ಲರೂ ಆಗಿದ್ದೀರಾ. ನೀವೆಲ್ಲರೂ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ನೀವೀಗ ತಿಳಿಸಬೇಕು, ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರನ್ನು ಕೇಳಿದ್ದೀರಾ ತಾನೆ? ಪರಂಪಿತ ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಇದು ಬ್ರಾಹ್ಮಣ ಕುಲ ಆಗಿದೆ. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಸೋದರ ಸೋದರಿಯರಾಗಿದ್ದಾರೆ. ಇಲ್ಲಿ ರಾಜಾರಾಣಿಯ ಮಾತಿಲ್ಲ. ಇದು ಬ್ರಾಹ್ಮಣ ಕುಲ. ಸಂಗಮ ಯುಗದಲ್ಲಿ ಸ್ವಲ್ಪ ಸಮಯದವರೆಗೆ ಈ ಬ್ರಾಹ್ಮಣ ಕುಲ ಇರುತ್ತದೆ. ಪಾಂಡವರ ರಾಜ್ಯ ಕೂಡ ಇರುವುದಿಲ್ಲ, ಕೌರವರ ರಾಜ್ಯ ಕೂಡ ಇರುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, 21 ಜನ್ಮದವರೆಗೂ ಶ್ರೇಷ್ಠ ಪದವಿಗೆ ಅಧಿಕಾರಿಗಳಾಗುವುದಕ್ಕೋಸ್ಕರ ಸರ್ವ ಅಸುರಿ ಮತವನ್ನು ಬಿಟ್ಟು ಕೇವಲ ಒಂದೇ ಒಂದು ಈಶ್ವರಿಯ ಮತದಂತೆ ನಡೆಯಬೇಕು. ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಈ ಹಳೆಯ ಶರೀರದಲ್ಲಿ ಕುಳಿತು ತಂದೆಯ ಶಿಕ್ಷಣವನ್ನು ಧಾರಣೆ ಮಾಡಿಕೊಂಡು ದೇವತೆ ಆಗಬೇಕು. ನಿಮ್ಮ ಈ ಜೀವನ ಬಹಳಷ್ಟು ಬೆಲೆ ಬಾಳುವಂತಹ ಜೀವನ ಆಗಿದೆ. ಈ ಜೀವನದಲ್ಲಿ ಬೆಲೆ ಬಾಳುವಂತಹ ಆತ್ಮರಾಗಬೇಕು. ಇಂದಿನ ವರದಾನ ಆಗಿದೆ. ಸರ್ವ ಆತ್ಮರಿಗೂ ಯಥಾರ್ಥ ಅವಿನಾಶಿ ಆಶ್ರಯದ ಪ್ರಾಪ್ತಿಯನ್ನು ಮಾಡಿಸುವಂತಹ ಆಧಾರ ಮೂರ್ತಿಗಳು ಉದ್ಧಾರ ಮೂರ್ತಿಗಳಾಗಿ ವರ್ತಮಾನ ಸಮಯದಲ್ಲಿ ವಿಶ್ವದ ನಾಲ್ಕು ಕಡೆ ಯಾವುದೋ ಒಂದು ಪ್ರಕಾರದ ಏರುಪೇರಿದೆ. ಕೆಲವೊಂದು ಸ್ಥಾನದಲ್ಲಿ ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಟೆನ್ಷನ್ನ ಏರುಪೇರಿದೆ. ಇನ್ನು ಕೆಲವೊಂದು ಕಡೆ ಪ್ರಕೃತಿಯ ತಮೋಪ್ರಧಾನ ವಾತಾವರಣದ ಕಾರಣ ಏರುಪೇರಿದೆ. ಅಲ್ಪಕಾಲದ ಸಾಧನಗಳು ಸರ್ವರನ್ನು ಚಿಂತೆಯ ಚಿತೆಯ ಮೇಲೆ ಕರೆದುಕೊಂಡು ಹೋಗುತ್ತಿದೆ. ಆದ್ದರಿಂದ ಅಲ್ಪಕಾಲದ ಆಧಾರದಿಂದ, ಪ್ರಾಪ್ತಿಯಿಂದ, ವಿಧಿಯಿಂದ ಸುಸ್ತಾಗಿ ವಾಸ್ತವಿಕವಾದಂತಹ ಆಶ್ರಯವನ್ನು ಎಲ್ಲರೂ ಹುಡುಕುತ್ತಿದ್ದಾರೆ. ಅಂದ ಮೇಲೆ ಆಧಾರ ಮೂರ್ತಿ, ಉದ್ಧಾರ ಮೂರ್ತಿ ಆತ್ಮರಾದ ನೀವು ಶ್ರೇಷ್ಠ ಅವಿನಾಶಿ ಪ್ರಾಪ್ತಿಯ ಯಥಾರ್ಥವಾದ ಅನುಭವವನ್ನು ಎಲ್ಲರಿಗೂ ಮಾಡಿಸಿ, ವಾಸ್ತವಿಕ ಅನುಭವವನ್ನು ಎಲ್ಲರಿಗೂ ಮಾಡಿಸಿ, ಅವಿನಾಶಿ ಆಶ್ರಯದ ಅನುಭವವನ್ನು ಎಲ್ಲರಿಗೂ ಮಾಡಿಸಿ. ಇಂದಿನ ಶ್ಲೋಗನ್ ಆಗಿದೆ, ಸಮಯ ಅಮೂಲ್ಯ ಖಜಾನೆ ಆಗಿದೆ. ಆದ್ದರಿಂದ ಸಮಯವನ್ನು ವ್ಯರ್ಥವಾಗಿ ನಷ್ಟ ಮಾಡುವ ಬದಲು ತಕ್ಷಣ ನಿರ್ಣಯವನ್ನು ತೆಗೆದುಕೊಂಡು ಸಮಯವನ್ನು ಸಫಲ ಮಾಡಿಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಹೇಗೆ ಸೂರ್ಯನ ಕಿರಣ ಎಲ್ಲಾ ಕಡೆ ಹರಡುತ್ತದೆ, ಅದೇ ರೀತಿ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ ನಾನು ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಶಕ್ತಿಗಳ ಕಿರಣ, ವಿಶೇಷತೆಗಳ ಕಿರಣ ನಾಲ್ಕು ಕಡೆ ಹರಡುತ್ತಿದೆ ಎಂದು ಎಲ್ಲರಿಗೂ ಅನುಭವ ಆಗುತ್ತದೆ. ಅದಕ್ಕೋಸ್ಕರ ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ, ವಿಘ್ನ ವಿನಾಶಕ ಆತ್ಮ ಅನ್ನುವ ಸ್ವಮಾನದ ಸ್ಮೃತಿಯ ಸ್ಥಿತಿಯಲ್ಲಿ ಸ್ಥಿತಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡಿ. ಆಗ ವಿಘ್ನ ನಿಮ್ಮ ಸಮ್ಮುಖಕ್ಕೆ ಬರಲು ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.